ನಮಗಂತೂ ಅಜ್ಜರ್ ಸಿಗಲಿಲ್ಲ ಹೋಗಿ ಭೇಟಿ ಆಗ್ಬೇಕಂದ್ರೆ. ನೋಡಮ್ರಿ ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತ ನೋಡಮ್, ಭೇಟಿ ಆಗಮ್ರಿ ನೆಕ್ಸ್ಟ್ ಟೈಮ್ ಬಂದಾಗ ತೋರಿಸ್ತೇನೆ. ಆದ್ರೆ ಈಗ ಇಲ್ಲಿರುವಂಥ ಪೊಲ್ಯೂಷನ್ ಏನಿದೆಯಲ್ಲ, ಯಪ್ಪ ಅದೇನು ಕೇಳಬಾರ್ದು. ಎಷ್ಟು ರೀ ಫ್ಯಾಕ್ಟ್ರಿಗಳು, 200ಕ್ಕೂ ಹೆಚ್ಚು ಫ್ಯಾಕ್ಟ್ರಿಗಳದಾವ. ಅವು ಇಟ್ಟು ಹೊಗೆನೇ ಹೊಡಿತಾವೆ. ಹೊಗೆ ಹೊಡೆದು ಇಲ್ಲಿ ಬದುಕೋರಿಗೆಲ್ಲ ಕುತ್ತಿಗೆ ತಂದು ಇಟ್ಟವ್ರೆ. ಆ ವಿಷಯ ಬಿಡಾಮು. ಎಲ್ಲ ಪ್ರತಿಭಟನೆ ಮಾಡಿದ್ರು, ಸ್ಟ್ರೈಕ್ಗಳು ಮಾಡಿದ್ರು, ಏನು ಮಾಡಿದ್ರು ನಿಲ್ಲಿಸಿಲ್ಲ. ಇವಾಗ ಇಲ್ಲೇ ಒಂದು ಹೊಸದಾಗಿ ಫ್ಯಾಕ್ಟ್ರಿ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಇದು ಅದೇ ಇಲ್ಲಿ ಮಾಡ್ತಾ ಇದ್ದಾರೆ. ಹೀಗಾಗಿ ಜನರಿಗೆ ಬೆಲೆನೇ ಇಲ್ಲ, ಜನರ ಜೀವಕ್ಕೆ ಬೆಲೆ ಇಲ್ಲ. ಇದೆಲ್ಲ ನೀವು ಓಟ್ ಹಾಕಿ ಗೆಲ್ಲಿಸುವಂಥ ಮಹಾನ್ ಪುರುಷರು ಅವರೇ ನೋಡ್ರಿ ಮಾಡೋದೆಲ್ಲ.
ಕರ್ನಾಟಕದ ಕೊಪ್ಪಳ ಗವಿಮಠ ಕೇವಲ ಒಂದು ಧಾರ್ಮಿಕ ಕೇಂದ್ರವಲ್ಲ, ಲಕ್ಷಾಂತರ ಜನರ ಹೃದಯದ ಆಶಾಕಿರಣ. ಇಲ್ಲಿ ಒಬ್ಬ ಸಾಧಕನ ಸರಳತೆ ಮತ್ತು ಸೇವೆಯ ಗುರಿಯು ಜನರ ಜೀವನವನ್ನು ಬೆಳಗಿದೆ. ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಶಿಕ್ಷಣ, ಧರ್ಮ ಮತ್ತು ಸಾಮಾಜಿಕ ಸೇವೆಯ ದಾರಿದೀಪ. ಇವರ ಜೀವನವು ಒಂದು ಸ್ಫೂರ್ತಿಯ ಕತೆ, ಹೃದಯದಿಂದ ಹೃದಯಕ್ಕೆ ತಲುಪುವ ಪಯಣ. ಬನ್ನಿ, ಈ ಪಯಣ ದಿವ್ಯ ಜೀವನವನ್ನು ಒಟ್ಟಿಗೆ ಅನುಭವಿಸೋಣ.
ಇದು ನೋಡ್ರಿ, ಇಲ್ಲಿಂದ ಅಲ್ಲಿಗೆ ಇಳಿಬೇಕು, ಅಲ್ಲಿಗೆ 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 ಹೋಗ್ಬೇಕು. ಈಗ ಅಲ್ಲಿ ಮೇನ್ ಗೇಟಲ್ಲಿ.
ಸ್ವಾಗತ ಸ್ವಾಗತ, ದಾಸೋಹ ಭವನಕ್ಕೆ ಸ್ವಾಗತ ಸ್ನೇಹಿತರೆ. ಇದೆ ನೋಡ್ರಿ ದಾಸೋಹ ಭವನ. ಒಳಗೆ ಹೋಗೊಂಬರ್ರಿ, ಪ್ರಸಾದ ತಗೊಂಡು ಮತ್ತು ಕಂಟಿನ್ಯೂ ಮಾಡಮ್ಮ. ಅಷ್ಟೊಂದು ಜನ ಇಲ್ಲ, ಅಷ್ಟೇ ಕಡಿಮೆ ಜನ ಅದಾರ. ಬಟ್ ಹಾಗೆ ಬರ್ತಿರ್ತಾರೆ ರೀ, ಏಟೇಟು ಬರ್ತಿರ್ತಾರೆ. ಎಷ್ಟು ಜನರಿಗೆ ಒಳ್ಳೇದು ಮಾಡ್ತಾಯಿದ್ದಾರೆ, ಊಟ ಹಾಕ್ತಾ ಇದ್ದಾರಪ್ಪ ಎಷ್ಟು ಜನಕ್ಕೆ.
ಫೋನ್ ಮಾತಾಡತ್ತಿಲ್ರಿ, ವಿಡಿಯೋ ಅದ.
ಅನ್ನ ಸಾಂಬಾರು ಹಾಕ್ಕೊಂಡೆ. ಇದೇನೇ ಮುಂದಿಟ್ಟಾರೆ ಹಿಂಡಿ ಹಿಂಡಿ ಉಪ್ಪಿನಕಾಯಿ. ಹಾಂ, ಸೂಪರ್. ಬರ್ರಿ, ಕೂತು ಊಟ ಮಾಡಿ ಮುಂದೆ ಚಾಲು ಮಾಡೋಣ. ಅಲ್ಲಿವರೆಗೂ ನಾನು ಊಟ ಮಾಡ್ತೀನಿ, ನೀವು ಈ ಕಥೆಯನ್ನು ಕೇಳಿ.
1977 ಜೂನ್ 1, ಕಲಬುರಗಿಯ ಮಹಾನಗರ ಗುಂಡಿಯ ಸರಳ ಗ್ರಾಮದಲ್ಲಿ ಒಬ್ಬ ಬಾಲಕ ಜನಿಸಿದ. ಹೆಸರು ಪರ್ವತಯ್ಯ. ಆದರೆ ಈ ಬಾಲಕನ ಕಣ್ಣುಗಳಲ್ಲಿ ಒಂದು ದಿವ್ಯ ಶಕ್ತಿ ಇತ್ತು. ಸರಳ ಕುಟುಂಬದಿಂದ ಬಂದ ಈ ಯುವಕ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್, ತತ್ವಶಾಸ್ತ್ರ, ಸಂಸ್ಕೃತ ಮತ್ತು ಕನ್ನಡದಲ್ಲಿ ಸ್ನಾತಕ ಪದವಿಯನ್ನು ಪಡೆದ. ಆದರೆ ಶಿಕ್ಷಣವು ಕೇವಲ ಪದವಿಗೆ ಸೀಮಿತವಾಗಿರಲಿಲ್ಲ. ಇದು ಜೀವನವನ್ನು ಬದಲಾಯಿಸುವ ಕನಸಿನ ಮೊದಲ ಹೆಜ್ಜೆಯಾಗಿತ್ತು. ಗವಿಮಠಕ್ಕೆ ಕಾಲಿಟ್ಟ ಯುವಕ ಪರ್ವತಯ್ಯನ ಜೀವನವು ಶ್ರೀ ಶಿವಶಾಂತವೀರ ಮಹಾಸ್ವಾಮಿಗಳ ಕೃಪೆಯಿಂದ ಬದಲಾಯಿತು. ಪರುತ ದೇವರು ಎಂದು ಆಶೀರ್ವದಿಸಿದ ಗುರುಗಳು ಇವರನ್ನು ಗವಿಮಠದ 18ನೆಯ ಪೀಠಾಧಿಪತಿಯಾಗಿ ಆಯ್ಕೆ ಮಾಡಿದರು. ಇದು ಕೇವಲ ಒಂದು ಆಯ್ಕೆಯಾಗಿರಲಿಲ್ಲ, ಒಂದು ದೈವಿಕ ಕರೆಯಾಗಿತ್ತು.
ಈ ಕಥೆಯ ಮೂಲಕ ಮುಂದೆ ಹೋಗಮ್ರಿ ಹಂಗೆ. ಇವಾಗ ಜಸ್ಟ್ ಊಟ ಮಾಡಿದೆ, ಈಗ ಚಾರ್ಜ್ ಹಚ್ಚಬೇಕು, ರೂಮಿಗೆ ಹೋಗೋಣ.
ಎಷ್ಟು ಚಂದ, ಎಷ್ಟು ಶಾಂತಿ ಅಂದರೆ ಸಿಕ್ಕಾಪಟ್ಟೆ ಶಾಂತಿ ಆಯ್ತು ಬಿಡ್ರಿ ಅಲ್ಲಿ. ಆಯ್ತು ತಗೋರಿ, ಈಗ ರೂಮಿಗೆ ಹೋಗ್ಬೇಕು. ರೂಮ್ ಚೀಟಿ ಎಲ್ಲ ಬರ್ಸ್ಕೊಂಡೀನಿ. ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡೋಕ್ಕಾಗಲ್ಲ. ಚಾರ್ಜ್ 1% ಐತಿ. ಬೆಳಗ್ಗೆ ಭೇಟಿ ಆಗೋಣ, ಅಲ್ಲಿವರೆಗೂ ಈ ಕತೆ ಕೇಳಿ.
ಶಿಕ್ಷಣವನ್ನು ಕೇವಲ ಜ್ಞಾನವಲ್ಲ, ಜೀವನದ ಆಶಾಕಿರಣ ಎಂದು ಸ್ವಾಮೀಜಿಗಳು ನಂಬಿದ್ದರು. ಗವಿಮಠದ ಆವರಣದಲ್ಲಿ ಇರುವ ಸ್ಥಾಪಿತ ಶಾಲೆಗಳು, ಕಾಲೇಜುಗಳು ಮತ್ತು ವಸತಿ ನಿಲಯಗಳು ಸಾವಿರಾರು ಮಕ್ಕಳ ಕನಸುಗಳಿಗೆ ರೆಕ್ಕೆ ತೊಡಿಸಿವೆ. 2000 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಮತ್ತು ವಸತಿಗಾಗಿ 8 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಿಸಿದರು. ವಿದ್ಯಾರ್ಥಿ ನಿಲಯವು ಇವರ ಕನಸಿನ ಸಾಕ್ಷಿಯಾಗಿದೆ. D.Ed, B.Ed, BBM ಕಾಲೇಜುಗಳ ಜೊತೆಗೆ CBSE ವಸತಿ ಶಾಲೆಗಳ ಸ್ಥಾಪನೆಯ ಮೂಲಕ ಇವರು ಗುಣಮಟ್ಟದ ಶಿಕ್ಷಣವನ್ನು ಬಡವರಿಗೆ ತಲುಪಿಸಿದರು. ಒಬ್ಬ ವಿದ್ಯಾರ್ಥಿಯ ಕಣ್ಣೀರಿನ ಕೃತಜ್ಞತೆಯೇ ಇವರ ಕಾರ್ಯದ ಶಕ್ತಿಯಾಗಿತ್ತು.
ಜಳಕ ಮಾಡೋದು ಹೆಂಗದ ನೋಡ್ರಿ.
ಇವೆಲ್ಲ ಬಟ್ಟೆ ಇಟ್ಟಿಂದ ನೋಡಿ, ಎಷ್ಟು ಕ್ಲೀನಾಗಿ ಐತಿ ಒಟ್ಟಾರೆ. ಚಂದ ಅದ ರೀ, ಕ್ಲೀನ್ ಅದ. ಜಳಕ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿ ಆದ ರೀ. ಈಗ ಮಠಕ್ಕೆ ಹೋಗ್ಬೇಕು. ನೋಡ್ರಿ ಹೆಂಗೈತಿ.
ಹೊರಡುವ ಸಮಯ.
ಗವಿಮಠದ ದೀಪವೇ, ಗಾನದ ಜ್ಯೋತಿಯೇ, ಶ್ರೀ ಅಭಿನವ ಗವಿಸಿದ್ದೇಶ್ವರ ನಿನಗೆ ನಮನವೇ. ಹೃದಯದಿಂದ ಹೃದಯಕ್ಕೆ ಸೇವೆಯ ಜಾರಿಯೇ, ನಿನ್ನ ಕಾರ್ಯದ ಕಥೆಯೇ ಶಾಶ್ವತ ಕಾವ್ಯವೇ.
ಎಷ್ಟು ಶಾಂತವಾಗಿ ಐತಿ ನೋಡ್ರಿ.
ಗವಿಮಠದ ದೀಪವೇ, ಗಾನದ ಜ್ಯೋತಿಯೇ, ಶ್ರೀ ಅಭಿನವ ಗವಿಸಿದ್ದೇಶ್ವರ ನಿನಗೆ ನಮನವೇ. ಹೃದಯದಿಂದ ಹೃದಯಕ್ಕೆ ಸೇವೆಯ ಜಾರಿಯೇ, ನಿನ್ನ ಕಾರ್ಯದ ಕಥೆಯೇ ಶಾಶ್ವತ ಕಾವ್ಯವೇ. ಕಲಬುರಗಿಯ ಗ್ರಾಮದಲ್ಲಿ ಜನ್ಮವಾಯಿತು, ಪರ್ವತಯ್ಯನ ಕನಸಿಗೆ ಗವಿಮಠವಾಯಿತು. ಗುರುವಿನ ಕೃಪೆಯ ಸ್ಪರ್ಶದಿಂದ ದೈವಿಕ ಕರೆಯಾಯಿತು. ಪರುತ ದೇವರ ಆಶೀರ್ವಾದ ಜನರ ಜೀವನವಾಯಿತು.
ಇದು ನೋಡ್ರಿ ಎಷ್ಟು ಮ್ಯಾಕೈತಿ. ಯಪ್ಪ, ಹೆಬ್ಬದೇ ಆಗಲ್ಲಪ್ಪ. ನಾನು ಮ್ಯಾಲೆ ಹಬ್ತೀನಿ ರೀ, ಕಥೆಯಲ್ಲಿ ಡೈವರ್ಟ್ ಆಗೋದು ಬೇಡ. ಅದಕ್ಕೆ ಸಂಪೂರ್ಣ ಕತೆ ಕೇಳ್ರಿ ಈಗ ಕಂಟಿನ್ಯೂ. ಜಲವೇ ಜೀವನ ಎಂಬ ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಜಲದೀಕ್ಷಾ ಕಾರ್ಯಕ್ರಮದ ಮೂಲಕ ಒಂದು ಕ್ರಾಂತಿಯನ್ನೇ ಪ್ರಾರಂಭಿಸಿದರು. ಕೆರೆಹಳ್ಳಿ ಪುನರ್ಚೇತನ ಟ್ರಸ್ಟ್ ಸ್ಥಾಪಿಸಿ ಒಣಗಿದ ಭೂಮಿಗೆ ಜೀವ ತುಂಬಿದ ಇವರಿಗೆ ಜಲಋಷಿ ಎಂಬ ಬಿರುದು ಜನರ ಹೃದಯದಿಂದ ದೊರೆಯಿತು. ಜಲ ಸಂರಕ್ಷಣೆಯ ಜೊತೆಗೆ ಧಾರ್ಮಿಕ ಸಾಮರಸ್ಯ ಮತ್ತು ಸಾಮಾಜಿಕ ಏಕತೆಯನ್ನು ಉತ್ತೇಜಿಸಿದ ಇವರು ಜಾತಿ ಧರ್ಮದ ಗೋಡೆಗಳನ್ನು ಒಡೆದು ಎಲ್ಲರನ್ನು ಒಂದಾಗಿಸಿದರು. ಇವರ ಸೇವೆಯ ಹರಿವು ಒಬ್ಬೊಬ್ಬರ ಹೃದಯವನ್ನು ತಲುಪಿದೆ.
ಗವಿಮಠದ 18ನೆಯ ಪೀಠಾಧಿಪತಿಯಾಗಿ ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಭಕ್ತರ ಹೃದಯದಲ್ಲಿ ಒಂದು ದಿವ್ಯ ಜ್ಯೋತಿಯನ್ನೇ ಹಚ್ಚಿದರು. ಇವರ ಆಧ್ಯಾತ್ಮಿಕ ಉಪದೇಶಗಳು ಕೇವಲ ಮಾತಿನ ಗೀತೆಯಲ್ಲ, ಜೀವನದ ದಾರಿಯಾಗಿವೆ. ಶಿವಶಾಂತವೀರ ಮಹಾಸ್ವಾಮಿಗಳ ಆದೇಶಗಳನ್ನು ಎತ್ತಿ ಹಿಡಿದು ಗವಿಮಠದ ಧಾರ್ಮಿಕ ಕಾರ್ಯಗಳನ್ನು ವಿಶಾಲಗೊಳಿಸಿದರು. ಇವರು ಲಕ್ಷಾಂತರ ಭಕ್ತರಿಗೆ ಶಾಂತಿಯ ಸಂದೇಶವನ್ನು ತಲುಪಿಸಿದರು. ರಥೋತ್ಸವದ ಪವಿತ್ರ ಕ್ಷಣಗಳಲ್ಲಿ ಇವರ ದಿವ್ಯ ಸಾನ್ನಿಧ್ಯವು ಎಲ್ಲರ ಹೃದಯವನ್ನು ತುಂಬಿತ್ತು.
ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ಕಾರ್ಯಗಳು ಕೇವಲ ಒಂದು ಕಾಲಕ್ಕೆ ಸೀಮಿತ ಅಲ್ಲ. ಇವರ ಶಿಕ್ಷಣ ಸಂಸ್ಥೆಗಳು, ಜಲ ಸಂರಕ್ಷಣೆಯ ಕನಸು ಮತ್ತು ಧಾರ್ಮಿಕ ಸಾಮರಸ್ಯದ ಆಶಯಗಳು ಒಂದು ಶಾಶ್ವತ ಪರಂಪರೆಯನ್ನು ಸೃಷ್ಟಿಸಿವೆ. ಇವರ ಸರಳತೆಯ ಒಂದು ಸ್ಮಿತ, ಒಂದು ಆಶೀರ್ವಾದ, ಒಂದು ಸಾಮಾಜಿಕ ಕಾರ್ಯ ಇವೆಲ್ಲವೂ ಉತ್ತರ ಕರ್ನಾಟಕದ ಜನರ ಜೀವನವನ್ನು ಬೆಳಗಿದೆ. ಇವರ ಕಾರ್ಯಗಳು ಒಂದು ದೀಪದಂತೆ ಯುಗ ಯುಗವೂ ಬೆಳಗುತ್ತವೆ. ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ಜೀವನವು ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ. ಇದು ಒಂದು ಸಮಾಜದ, ಒಂದು ಕಾಲಘಟ್ಟದ, ಒಂದು ಕನಸಿನ ಕಥೆ. ಇವರ ಶಿಕ್ಷಣದ ಗುರಿ, ಸಮಾಜದ ಸೇವೆಯ ದೀಪ, ಧಾರ್ಮಿಕ ಮಾರ್ಗದರ್ಶನದ ದಿವ್ಯ ಜ್ಯೋತಿ ಇವೆಲ್ಲವೂ ನಮಗೆ ಒಂದು ಸಂದೇಶ ನೀಡುತ್ತವೆ. ಸೇವೆಯಿಂದ ಸಾಧನೆ ಸಾಧ್ಯ. ಈ ದಿವ್ಯ ಜೀವನದಿಂದ ಸ್ಫೂರ್ತಿಯ ಕಿಡಿಯನ್ನು ತೆಗೆದುಕೊಂಡು ಒಂದು ಉತ್ತಮ ಭವಿಷ್ಯವನ್ನು ಕಟ್ಟೋಣ.
ಗವಿಮಠದ ದೀಪವೇ, ಜ್ಞಾನದ ಜ್ಯೋತಿಯೇ, ಶ್ರೀ ಅಭಿನವ ಗವಿಸಿದ್ದೇಶ್ವರ ನಿನಗೆ ನಮನವೇ. ಹೃದಯದಿಂದ ಹೃದಯಕ್ಕೆ ಸೇವೆಯ ಜಾರಿಯೇ, ನಿನ್ನ ಕಾರ್ಯದ ಕಥೆಯೇ ಶಾಶ್ವತ ಕಾವ್ಯವೇ. ಕಲಬುರಗಿಯ ಗ್ರಾಮದಲ್ಲಿ.